ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies, specialized in piling and shoring, engineering consultancy, fire fighting, steel structures, real estate. Office SIT Tower, Silicon Oasis, Dubai, UAE.
Hate speech ಮತ್ತು ಧರ್ಮದ್ವೇಷದ ಘಟನೆಗಳು ಮತ್ತೆ ಮತ್ತೆ ವರದಿಯಾಗ್ತಾ ಇದೆ. ಇದೀಗ ಹಫೀಜ್ ಮೊಹಮ್ಮದ್ ಇಮ್ರಾನ್ ಎಂಬ ಮೌಲಾನರ ಮೇಲೆ ರೈಲಿನಲ್ಲಿ ಹಲ್ಲೆ ನಡೆದಿರೋದು ಮತ್ತು ಅವರ ಧಾರ್ಮಿಕ ಗುರುತನ್ನೇ ಈ ಹಲ್ಲೆಗೆ ಆಧಾರ ಮಾಡಿಕೊಂಡಿರೋದು ಗೊತ್ತಾಗಿದೆ. ಕಾಕಿನಾಡ ಶಿರಡಿ ಎಕ್ಸ್ಪ್ರೆಸ್ನಲ್ಲಿ ಇವರು ಮಹಾರಾಷ್ಟ್ರದ ಲಾತೂರ್ಗೆ ಪ್ರಯಾಣಿಸುತ್ತಿದ್ರು. ಲಾತೂರ್ನಲ್ಲಿ ಮಸೀದೆ ನಸರುದ್ದೀನ್ ಬುರ್ಹಾನುದ್ದೀನ್ನಲ್ಲಿ ಇಮಾಮ್ ಆಗಿ ಸೇವೆ ಸಲ್ಲಿಸ್ತಾ ಇರುವ ಇವರು ಪರ್ಫ್ಯೂಮ್ ವ್ಯಾಪಾರವನ್ನ ಮಾಡ್ತಾರೆ. ಪರ್ಫ್ಯೂಮ್ ಖರೀದಿಸುವುದಕ್ಕಾಗಿ ಅವರು ಹೈದರಾಬಾದ್ಗೆ ಬಂದಿದ್ರು. ಆದರೆ ಹೈದರಾಬಾದ್ ಬಳಿಯ ಹಫೀಜ್ ಪೇಟ್ ರೈಲು ನಿಲ್ದಾಣದ ಹತ್ರ ರೈಲಿನ ಆಹಾರದ ವಿಭಾಗದ ಸುಮಾರು 20ರಿಂದ 25 ಮಂದಿಯ ಗುಂಪು ಇವರ ಮೇಲೆ ದಾಳಿ ನಡೆಸಿದೆ. ಧಾರ್ಮಿಕ ಗುರುತೇ ಈ ದಾಳಿಗೆ ಕಾರಣವಾಗಿದೆ. ಈ ಬಗ್ಗೆ ಈ ದಾಳಿಗೆ ಸಾಕ್ಷ್ಯವಾದವರು ಕೂಡ ಹೇಳಿಕೆ ನೀಡಿದ್ದಾರೆ. ಇವರ ಮೇಲೆ ದಾಳಿ ನಡೆಯುತ್ತಿದ್ದಾಗ ಇನ್ನೋರ್ವ ಪ್ರಯಾಣಿಕರಾದ ಬೀದರ್ನ ಅದ್ನಾನ್ ಖಾನ್ ಎಂಬುವರು ತಡೆಯಲು ಮುಂದಾಗಿದ್ದಾರೆ. ಆಗ ಈ ಗುಂಪು ಅವರಿಗೂ ಹಲ್ಲೆ ನಡೆಸಿದೆ. ರೈಲು ಬೀದರ್ಗೆ ತಲುಪಿದಾಗ ಸ್ಥಳೀಯರು ರೈಲು ನಿಲ್ದಾಣದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಬೀದರ್ ಪೊಲೀಸ್ ಠಾಣೆಗೆ ಅದ್ನಾನ್ ಖಾನ್ ಅವರು ದೂರು ದಾಖಲಿಸಿದ್ದಾರೆ. ಇದರಲ್ಲಿ ಹಲ್ಲೆ, ದೌರ್ಜನ್ಯ, ಮೊಬೈಲ್ ಮತ್ತು ಹಣ ಕಸಿದುಕೊಂಡಿರುವುದನ್ನು ಕೂಡ ಉಲ್ಲೇಖಿಸಿದ್ದಾರೆ.
अभी कहाँ गए वो लोग आपको मारे वाले?
ट्रेन में।
क्या हुआ
भाई साहब, क्या हुआ? मुझे कुछ नहीं मालूम।
किसको मालूम?
मुझे बस उठाया और मारने चालू कर दिया। दोनों थे।
अभी आप आगे जा रहे हैं साहब?
कौन चढ़े थे पता नहीं, झगड़े कर रहे थे तो मैंने बोला भाई क्यों मार रहे, क्या वजह है मार रहे थे? तो यहाँ से उठा के डब्बे में से आके मार दिया। हाँ, बाहर पूछो आप, किसको भी पूछ सकते हो। हाँ, नहीं, बाहर मारे, बाहर ले जाकर के मारे। हाँ, प्लेटफॉर्म पे मारे।
ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಪೊಲೀಸರು ರೈಲ್ವೆ ನಿಲ್ದಾಣಕ್ಕೆ ಧಾವಿಸಿದ್ದಾರೆ. ಆದರೆ ಪೊಲೀಸರು ತಕ್ಷಣ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಎಂದು ಪೀಡಿತರು ಆರೋಪಿಸಿದ್ದಾರೆ. ರೈಲು ಮುಂದಕ್ಕೆ ಹೋಗಲಿ, ಕ್ರಮ ನಾವು ಕೈಗೊಳ್ತೇವೆ ಎಂದು ಭರವಸೆ ನೀಡಿದ್ದಾರೆ. ಈ ನಡುವೆ ಲಾತೂರ್ಗೆ ರೈಲಿನಲ್ಲಿ ತೆರಳಿದ ಮೌಲಾನಾ ಅವರು ಅಲ್ಲಿಯ ರೈಲ್ವೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ರೂ ಅಧಿಕಾರಿಗಳು ದೂರು ಸ್ವೀಕರಿಸಲು ನಿರಾಕರಿಸಿದ್ದಾರೆ ಎಂಬ ಆರೋಪ ಇದೆ. ಈ ಬಗ್ಗೆ ಸಾರ್ವಜನಿಕವಾಗಿ ಆಕ್ಷೇಪ ವ್ಯಕ್ತವಾಗಿದೆ. ಧರ್ಮದ್ವೇಷದ ಕೃತ್ಯಗಳು ಹೆಚ್ಚಾಗ್ತಾ ಇದ್ದು, ಗಡ್ಡ, ಟೋಪಿ, ಪೈಜಾಮ ಧರಿಸಿದವರ ಮೇಲೆ ವಿನಾಕಾರಣ ಹಲ್ಲೆ ಆಗೋದ್ರಿಂದ ಮುಸ್ಲಿಂ ಸಮುದಾಯದ ವ್ಯಕ್ತಿಗಳಿಗೆ ಸಾರ್ವಜನಿಕ ವಾಹನಗಳಲ್ಲಿ ಪ್ರಯಾಣಿಸುವುದು ದುಸ್ತರವಾಗ್ತಿದೆ ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.